ತಮ್ಗೆಲ್ಲ ಗೊತ್ತಿರಬಹುದು, ಆಗಸ್ಟ್ ಐದು ಸಂಜೆ ಏಳು ಗಂಟೆ ಸಾವಿರದ ಒಂಬೈನೂರ ಐದು ಇಡೀ ಏಷ್ಯಾದಲ್ಲೇ ಮೊದಲ ಎಲೆಕ್ಟ್ರಿಕ್ ಕಂಬ ಅಂದ್ರೆ ದೀಪ ಉರಿದಂಥದ್ದು, ಎಲೆಕ್ಟ್ರಿಕ್ ದೀಪ ಉರಿದಂತ ಕಂಬ ಇಲ್ಲಿ ನಾವಿವತ್ತು ನೋಡ್ತಾ ಇದ್ದೀವಿ. ಇದು KR Market ನಲ್ಲಿ ಮೊದಲು ಎಲೆಕ್ಟ್ರಿಸಿಟಿ ಬಂತು ಅಂತ ನಮ್ಗೆಲ್ಲ ಗೊತ್ತು. ಒಂದು
ಎಲ್ರಿಗೂ ನಮಸ್ಕಾರ. ಈಗ ಎಲ್ಲಿದ್ದೀವಿ ಗೊತ್ತಾ ನಾವು? ಯಾವುದೋ ಪಾರ್ಕ್ ಅಂತ ಅನ್ಕೊಂತೀರಲ್ಲ, ನಾನು ಮತ್ತೆ ರಾಜೀವ್ ಸರ್ ಇಬ್ರು ಬಂದಿದ್ದೀವಿ. ಎಲ್ಲಿ ಬಂದಿದ್ದೀವಿ ಅಂತಂದ್ರೆ ಮಾರ್ಕೆಟಲ್ಲಿ, ಸಿಟಿ ಮಾರ್ಕೆಟಿಗೆ ಫಸ್ಟ್ ಹೋದ್ವಿ. ಹೋಗ್ಬಿಟ್ಟು ಗಣಪತಿ ದೇವಸ್ಥಾನ ಮುಂದೆ ಫುಲ್ ಹುಡ್ಕಾಡಿದ್ವಿ, ಸಿಕ್ಲಿಲ್ಲ. ಕಡೆಗೆ ಧರ್ಮಿ ಸರಿಗೆ ಕಾಲ್ ಮಾಡಿದ್ವಿ, ಮತ್ತೆ ಇನ್ನೊಬ್ರು ಸರ್ ಸುರೇಶ್ ಮೋನ ಸರ್ಗೆ ಕಾಲ್ ಮಾಡಿದ್ವಿ.
ಸುರೇಶ್ ಮುನ್ನ ಸರ್.
ಇಬ್ರು ಒಂದೇ ಒಂದು ಅಡ್ರೆಸ್ ಹೇಳಿದ್ರು, ಸೀದಾ ಲೋಬಿಡಿ ಸಿಕ್ಬಿಡ್ತೀನಿ ಬೇಕಾಗಿರೋದು ಅಂತ. ಏನ್ ಗೊತ್ತಾ ನಾವು ಬೇಕಾಗಿದ್ದು? ನೋಡಿ, ವಿಡಿಯೋನಲ್ಲಿ ತೋರಿಸ್ತೀವಿ, ಇಲ್ಲಿ ನೋಡಿ.
ಎಲ್ರಿಗೂ ನಮಸ್ಕಾರ. ಬನವಾಸಿ ಕನ್ನಡಿಗರು ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ರಾಜೇಂದ್ರ ಪತುಂಗ. ಇವತ್ತು ನಾವೆಲ್ಲಿದ್ದೀವಿಯಪ್ಪ ಅಂದ್ರೆ ಬೆಂಗಳೂರು ಸೆಂಟ್ರಲ್ ಇರುವಂತಹ B B M P corporation ಅಲ್ಲಿ ಇದೀವಿ. ಏನು ಇವತ್ತಿನ ವಿಶೇಷ ಅಂದ್ರೆ ತಮ್ಗೆಲ್ಲ ಗೊತ್ತಿರಬಹುದು, ಆಗಸ್ಟ್ ಐದು ಸಂಜೆ ಏಳು ಗಂಟೆ ಸಾವಿರದ ಒಂಬೈನೂರ ಐದು ಇಡೀ ಏಷ್ಯಾದಲ್ಲೇ ಮೊದಲ ಎಲೆಕ್ಟ್ರಿಕ್ ಕಂಬ ಅಂದ್ರೆ ದೀಪ ಉರಿದಂಥದ್ದು, ಎಲೆಕ್ಟ್ರಿಕ್ ದೀಪ ಉರಿದಂತ ಕಂಬ ಇಲ್ಲಿ ನಾವಿವತ್ತು ನೋಡ್ತಾ ಇದ್ದೀವಿ. ಇದು KR Market ನಲ್ಲಿ ಮೊದಲು ಎಲೆಕ್ಟ್ರಿಸಿಟಿ ಬಂತು ಅಂತ ನಮ್ಗೆಲ್ಲ ಗೊತ್ತು. ಒಂದು ರಕ್ಷಣಾ ಒಂದು ಕಾರಣದಿಂದ ಇದನ್ನ ಇವತ್ತು B B M P park ನಲ್ಲಿ ಸಂರಕ್ಷಣೆ ಮಾಡ್ತಾ ಇದ್ದಾರೆ. ನೋಡಿ, ಇದು ಆ ಐತಿಹಾಸಿಕ ಕಂಬ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಶಿವನ ಸಮುದ್ರದಿಂದ hydro electricity K G F ಹೋಗುತ್ತೆ, ಅಲ್ಲಿಂದ ಕರೆಂಟ್ ಪಾಸ್ ಆಗಿ ಆಗಸ್ಟ್ ಐದನೇ ತಾರೀಕು ಸಂಜೆ ಏಳು ಗಂಟೆಗೆ ಸರಿಯಾಗಿ ಇಲ್ಲಿ ನಮ್ಗೆ ಮೊದಲನೇ ಬಲ್ಬ್ ಅಂದ್ರೆ ಎಲೆಕ್ಟ್ರಿಕ್ ದೀಪವನ್ನ ನಾವು ನೋಡ್ತೀವಿ. ಅದಕ್ಕೂ ಮುಂಚೆ ಸೀಮೆಣ್ಣೆ ಆಗಿರ್ಬೋದು, ಬತ್ತಿಗಳ ಮೂಲಕ ನಾವು ಇದು ಮಾಡ್ತಾ ಇದೀವಿ. ನಮ್ಗೆಲ್ಲ ಗೊತ್ತಿರ್ಬೋದು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಒಂದು ಆ ಯೋಜನೆಯನ್ನ ತರ್ತಾರೆ ಅವರು, ಕೃಷ್ಣರಾಜ ಭೂಪ ಮನೆ ಮನೆಗೂ ದೀಪ ಅಂತ. ಸಂಜೆ ಆದ್ ಆಗ್ತಿದ್ದಂಗೆ ರಸ್ತೆಗಳಲ್ಲಿ ಏನು ಅಂದ್ರೆ ಅಗ್ನಿಯ ಸ್ವರೂಪದಲ್ಲಿ ಅವರು ಎಣ್ಣೆ ಕೊಡ್ತಾ ಇದ್ರು, ಅದನ್ನ ಉರಿಸ್ಬೇಕು ಅಂತ, ರಸ್ತೆಗಳಲ್ಲೆಲ್ಲ ದೀಪ ಕಾಣ್ಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ಗೆ ಈ ಬಿರುದು ಬಂತು. ಎಲ್ಲೆಲ್ಲೂ ದೀಪಗಳಿಂದ ಬೆಳಗ್ತಾ ಇತ್ತು. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಸಮಯದಲ್ಲಿ ಇದು ಏನಾಯ್ತು, ಎಲೆಕ್ಟ್ರಿಸಿಟಿ ಆಗಿ ಕನ್ವರ್ಟ್ ಆಗಿ ಅದೇ ಒಂದು ನಾನುಡಿ ಮುನ್ನುಡಿ ಆಯ್ತು, ಕೃಷ್ಣರಾಜ ಭೂಪ ಮನೆ ಮನೆಗೂ ದೀಪ ಅಂತ. ನೋಡ್ತಾ ಇದೀರಲ್ಲ, ಈ ತರ ಒಂದು ಅದ್ಭುತವಾದಂತಹ ಕಲಾಕೃತಿ ಅಂದ್ರೆ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಆ ದೀಪಗಳು. ಇದು ಮಿರ್ಜಾ ಇಸ್ಮಾಯಿಲ್ ಕಾಲದಲ್ಲಿ ಎಲ್ಲ ಬೆಂಗಳೂರಲ್ಲಿ ಎಲ್ಲಾ ಕಡೆನೂ ಇತ್ತು, ಕಬ್ಬನ್ ಪಾರ್ಕು ಈ ಕಡೆ ಎಲ್ಲ. ಈಗ ಈ ತರದ ಒಂದು ಕಂಬಗಳು ನಾವು ಕಾಣ್ತಿಲ್ಲ. ಇದು ಒಂಥರ ರೋಮನ್ ಶೈಲಿಗೆ ಸಂಬಂಧಪಟ್ಟಂತೆ ಕಂಡ್ರು ಕೂಡ ಒಂಥರ ಲಂಡನ್ ನಲ್ಲಿ ಇರುವಂತಹ ದೀಪಗಳ ತರನೇ ಕಾಣುತ್ತೆ. ಇದನ್ನ ಮುಂದುವರಿತಾ ಹೋಯ್ತು ಇದು ಶೇಷಾದ್ರಿ ಅಯ್ಯರು ಮತ್ತೆ ವಿಶ್ವೇಶ್ವರಯ್ಯ ಅವರ ಕಾಲ. ಇತ್ತೀಚೆಗೆ ಸಾವಿರದ ಒಂಬೈನೂರ ಐವತ್ತು ಅರವತ್ತು ಗಂಟೆ ಈ ತರ ದೀಪಗಳನ್ನ ನಾವು ಈ ಸಿಟಿ ಮಾರ್ಕೆಟ್, ಕಬ್ಬನ್ ಪಾರ್ಕ್ ಸುತ್ತಮುತ್ತ ನೋಡ್ತಾ ಇದ್ವಿ. ಈಗ ಈ ರೀತಿ ದೀಪಗಳು ಕಣ್ಮರೆ ಆಗ್ತಾ ಇದೆ. ಮೈಸೂರು ಏಷ್ಯಾದಲ್ಲೇ ಮೊದಲು ಬೆಳಕಂಡಂತದ್ದು ನಮ್ಮ ನಗರ ಅನ್ನೋದು ನಮ್ಗೆ ನಿಜವಾಗ್ಲೂ ಹೆಮ್ಮೆ ಆಗುವಂತ ವಿಚಾರ. ಈಗ ಇದನ್ನ ಎಲ್ಲಿ ಇನ್ಸ್ಟಾಲ್ ಮಾಡಿದಾರೆ ಅಂದ್ರೆ ಎರಡು ಕಂಬಗಳು, ಎರಡು ದೀಪ ಕಂಬಗಳನ್ನ ತಗೊಂಬಂದು B B M P corporation ಅಲ್ಲಿ ಇರುವಂತಹ ಸಾಲಪ್ಪ ಅವರ ಪ್ರತಿಮೆ, ಅಂದ್ರೆ ಸಿವಿಕ್ ವರ್ಕರ್ಗೆ ಏನು ಒಂದು ಡೆವಲಪ್ಮೆಂಟ್ಸ್ ಕೊಡಬೇಕು ಅಂತ ರಿಪೋರ್ಟ್ ಮಾಡಿದಂಥ ಸಾಲಪ್ಪ ಅವರ ಒಂದು ಪ್ರತಿಮೆ ಬಳಿ ಎರಡು ಐತಿಹಾಸಿಕ ದೀಪಕಂಬಗಳು ಈಗಲೂ ಸ್ಮಾರಕವಾಗಿ ಉಳಿದಿದೆ. ಈ ಕಡೆ ಬಂದಾಗ ದಯವಿಟ್ಟು ನೀವು ಪ್ರಪ್ರಥಮವಾದಂತಹ ಈ ಎಲೆಕ್ಟ್ರಿಕ್ ಕಂಬನ ಒಂದು ವೀಕ್ಷಣೆ ಮಾಡಿ, ಒಂದು ಫೋಟೋ ತಗೊಳ್ಳಿ. ನಮಸ್ತೆ.